ರವೆ.
Hello, welcome back to Vidhya Shree's vlog. So ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನು ಅಂದರೆ ಲಾವಣ್ಯ ಮದುವೆ ಬರ್ತಾ ಇದೆ. ಅಂದರೆ ನಾನು ತೋರಿಸ್ತೀನಿ ಯಾರು ಅಂತ. ಸೊ ಅವಳದು ಮದುವೆ. ಸೊ ಹಾಗಾಗಿ ಇವತ್ತು ಬ ಬಳೆ ಶಾಸ್ತ್ರ, ಚಪ್ಪರದ ಶಾಸ್ತ್ರ ಎಲ್ಲ ಇದೆ. ಸೊ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ ಲಾಗ್ನ. ಆ್ಯಂಡ್ ಬಳೆ ಶಾಸ್ತ್ರ ಕೇಳಿದ್ದಾರೆ, ಸೊ ಅಲ್ಲಿಗೆ ಹೋಗಬೇಕು ಈಗ. ಸೊ ಹಾಗಾಗಿ ಎಲ್ಲ ರೆಡಿ ಆಗಿದ್ದೀನಿ. Let's go. ಸಿಂಪಲಾಗಿ ರೆಡಿ ಆಗಿದ್ದೀನಿ because ತುಂಬ ಮಳೆ ಬರ್ತಾ ಇದೆ, ಹಾಗಾಗಿ. ಸೊ ಶುರು ಮಾಡೋಣ. ಸೊ ಬೆಳಿಗ್ಗೆನೇ ಚಪ್ಪರದ ಪೂಜೆ ಎಲ್ಲ ನಡೀತಾ ಇತ್ತು. ಸೊ ನಮ್ಮ ಕಿಟಕಿಯಲ್ಲಿ ಹೆಂಗಿದ್ರು ಕಾಣುತ್ತಲ್ಲ ರೂಮಲ್ಲಿ. ಸೊ ಹಾಗೆ ಅಮ್ಮನ್ನ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ರು, ಅಲ್ಲಿಗೆ ಹೋಗಿದ್ವಿ. ಆ್ಯಂಡ್ ಬೆಳಿಗ್ಗೆನೇ ಮಳೆ ಕೂಡ ಬರ್ತಾ ಇತ್ತು ತುಂಬ, ಇದರಲ್ಲೇ ಹೋಗಿದ್ವಿ. ಆ್ಯಂಡ್ ಇನ್ನೂ ಎದ್ದು ಸ್ನಾನ ಕೂಡ ಮಾಡಿರಲಿಲ್ಲ, ಅಷ್ಟೊತ್ತಿಗೆ ಚಪ್ಪರದ ಪೂಜೆ ಎಲ್ಲ ನಡೀತಾ ಇತ್ತು. ಆ್ಯಂಡ್ ಮಮ್ಮಿಯವರೆಲ್ಲ ಎದ್ದು ಪೂಜೆಗೆಲ್ಲ ಹೋಗಿದ್ರು. ನಾನು ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಡೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಡ್ಡಿ ಪೂಜೆ ಎಲ್ಲ ಮಾಡಿಸಿದ್ದಾರೆ. ಲೈಕ್ ಒಂದು ಕಂಬನ ಇಟ್ಬಿಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿಸಿದ್ದಾರೆ. ಆಮೇಲೆ ರಿಸೆಪ್ಷನ್ ದಿವಸ ಚಪ್ರ ಎಲ್ಲ ಫುಲ್ ಫಿನಿಶ್ ಮಾಡ್ಕೋತಾರೆ. ಇವತ್ತಿನ್ನೂ ಇಲ್ಲ, ಇವತ್ತಿನ್ನು ಬಳೆ ಶಾಸ್ತ್ರ, ಅರ್ಶಿಣ ಶಾಸ್ತ್ರ ಆ್ಯಂಡ್ ಹಾಗೆ ಮೆಹಂದಿ ಶಾಸ್ತ್ರ ಕೂಡ ಇವತ್ತೇ ಇಟ್ಕೊಂಡಿದ್ದಾರೆ ಅವಳಿಗೆ. ಸೊ ಅದೆಲ್ಲ ಕಾರ್ಯಕ್ರಮಗಳಿದೆ. ಆ್ಯಂಡ್ let's go come. ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ನಾನು ಮಮ್ಮಿ ಲೇಟ್. ಕಾಣಿಸ್ತಿದ್ಯಾ ಕಾಣಿಸ್ತಿದ್ಯಾ? ಇದೇ ಮನೆಯಲ್ಲಿ ಇವಳೇ ಲಾವಣ್ಯ. ಸ್ಯಾರಿ ಉಟ್ಕೊಂಡು ಲಾವಣ್ಯ ಆಗೋಗ್ಬಿಟ್ಟಿದ್ದಾರೆ. ಲಂಗ ದಾವಣಿ ಲಾವಣ್ಯ ಹೋಗಿ ಸ್ಯಾರಿ ಉಟ್ಕೊಂಡು ಲಾವಣ್ಯ ಆಗೋಗ್ಬಿಟ್ಟಿದ್ದಾಳೆ. ಸೊ ಇವತ್ತು ಬಳೆ ಶಾಸ್ತ್ರ ನಡೀತಾ ಇದೆ. ಅವನು ಕೇಳಿಸ್ಕೊಂಬಿಡ್ತು. ಸೊ ಅಲ್ಲಿಗೆ ಹೋಗೋಣ ಬನ್ನಿ. ನಮ್ಮಮ್ಮ ಇನ್ನೂ ರೆಡಿ ಆಗ್ತಾನೆ ಅವ್ರೆ. ಹಾಂ, ಚಿನ್ನ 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 ನನ್ನ ಬಾವಿ ಯಜಮಾನ. ಚಂದ ಚಂದ ರೆಡಿ ಆಗಿದೆನಾ? ಚಂದ ರೆಡಿ ಆಗಿಲ್ಲ ಅಲ್ವಾ? ಬಾಮ್ಮ.
ನಡಿಯಲೇ, ಇಲ್ಲಿರೋ ಮನ್ಕೋಗಕ್ಕಾಗಲ್ಲ, ನಾ ಬರಲ್ಲ.
ಹ್ಮ್ ಆಗಲ್ಲ, ಬರಲೇಬೇಕು, ಜೊತೆಯಲ್ಲೇ ಹೋಗ್ಬೇಕು.
ಕಮ್ಮಿ.
ಹಿಂದಕ್ಕೆ ಹಾಕೊಂಡು ಹೋಗ್ಬೇಡನಾ?
ಹ್ಞೂ, ಅವ್ಯಾವ ಸಿಕ್ಕಿಲ್ಲ, ಇವ್ಯಾವ ಹಾಕ್ಸ್ಕೊಂತೀನಿ.
ಡೆಕೋರೇಷನ್ ಒಂದು ಟೆನ್ ತೌಸಂಡ್ ಆಗಿರ್ಬೇಕು.
ನಾವು ಹೋಗೋಷ್ಟರಲ್ಲಿ ಲಕ್ಷ್ಮಿ ಚಿಕ್ಕಮ್ಮ, ಸಹನಾ, ಸುಮಾ ಚಿಕ್ಕಮ್ಮ, ಹಾಗೆ ಮಂಜು ಚಿಕ್ಕಮ್ಮ ಎಲ್ಲರೂ ಬಂದಿದ್ದರು. ಆ್ಯಂಡ್ ಸಿರಿ ಕೂಡ ಬಂದಿದ್ಲು. ಅವ್ರನ್ನೆಲ್ಲ ಪಿಕಪ್ ಡ್ರಾಪ್ ಮಾಡ್ತಾನೇ ಇದ್ಲು. ಸೊ ಎಲ್ಲರೂ ಕೂತ್ಕೊಂಡಿದ್ದೀವಿ, ಒಳಗಡೆ ಹೋಗಿ ಕೂತ್ಕೊಂಡ್ವಿ. Because ಹೊರಗಡೆ ತುಂಬ ಜನ ಬಳೆ ಶಾಸ್ತ್ರಕ್ಕೆ ಅಂತ ಬಂದಿದ್ದಾರೆ. ಆ್ಯಂಡ್ ನಮ್ಮ ಕಡೆ ಎಲ್ಲರಿಗೂ ಹೇಳ್ತಾರೆ, ಆ್ಯಂಡ್ ಗೊತ್ತಿರೋರು ಎಲ್ಲರಿಗೂ ಹೇಳ್ತಾರೆ, ಆ್ಯಂಡ್ ಆ ಏರಿಯಾದಲ್ಲಿರೋ ಎಲ್ಲರಿಗೂ ಹೇಳ್ತಾರೆ. ಆ್ಯಂಡ್ ಸಿಟಿ ಕಡೆ ಆದರೆ ಮೇನ್ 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 ಮೇನಿಗೆ ಮಾತ್ರ ಹೇಳ್ತಾರೆ. ಬಟ್ ಇಲ್ಲಿ ಊರಿಗೆಲ್ಲರಿಗೂ ಹೇಳ್ತಾರೆ. ಸೊ ಎಲ್ಲರೂ ಬಂದು ಹಾಕಿಸ್ಕೊತಾ ಇದ್ದಾರೆ.
ಎಣ್ಣಮ್ನು ಎಣ್ಣಮ್ಮ.
ಆಂಟಿ.
ಹ್ಞೂ
ಸುಮಾ ಆಂಟಿ, ಸೈಡ್ ಬಾ. ಕರೀಲ.
ಭವ್ಯ, ಈ ಕಡೆ ತಿನ್ಕೊಂತೀನಮ್ಮ.
ತಿನ್ನೋದಲ್ಲ, ಹಿಡ್ಕೊಂತಾರೆ, ಹಿಡ್ಕೊಂಡ್ರಿ. ನಾಯಮ್ ತಿಂತ ಇಲ್ಲ.
ಯಾವ ಊರವರು?
ಅದೇ ಅದ್ರಾಗ ಇನ್ನೊಂದ್ ಚೂರು ದೊಡ್ಡ ದೊಡ್ಡ ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು.
ಸುಮ ಚಿಕ್ಕಮ್ಮ ನೋಡ್ಬೇಕಂತ ನೋಡು.
ನೋಡಿ, ಚೆನ್ನಾಗೈತೆ ಇದೇನು. ಬೈಲಿ ಏನೋ ಹೇಳ್ತಾರೆ ಬಾ, ಲಂಗ ದಾವಣಿ ಅಂತ.
ನೋಡಿ, ಇವಳೇ ಲಾವಣ್ಯ, ಹೆಣ್ಣಮ್ಮನ ಲಾವಣ್ಯ. ಇದು ಲಾವಣ್ಯ ಅವ್ರ ಅಮ್ಮ ಈ ಕಡೆ ಈ ಕಡೆ ನಿಂತಿರೋದು ನೋಡಿ. ರೆಡಿ. ಎಲ್ಲಿರ್ತೀಯಮ್ಮ ಈ ವಾರಕ್ಕೆ? ಗಂಡನ ಮನೆ.
ಗಂಡನ ಮನೆ.
ಹ್ಞೂ
ಇಲ್ಲ, ಬರ್ತೀನಿ ಇಲ್ಲಿಗೆ.
ಹ್ಞೂ ಬಂದ್ಬಿಡ್ತೀಯ ಬಂದ್ಬಿಡ್ತೀಯ, ಒದ್ದೋಡಿಸ್ತೀವಿ.
ಭುವಿಯನ್ನು ಗೊತ್ತಾಗ್ತದೆ ಗೊತ್ತಲ್ಲ. ಇನ್ನೇನು ಲಾವಣ್ಯ ಸಮಾಚಾರ
ಹೇಳಕ್ಕ ಕೇಳೋಣ.
ಹೇಳ್ಬೇಕಮ್ಮ, ಮದುವೆಯಾಗಿ ಓದ್ತಾ ಇರೋಳು ನೀನೇ ಹೇಳು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಯಾವಾಗ ಬರ್ತೀಯಾ? ತಿಂಗ್ಳಿಗೆ ಒಂದೊಂದ್ಸಲ ಬರ್ತಾ ಇರು.
ಇಲ್ಲ, ವಾರಕ್ಕೆ ಒಂದೊಂದ್ಕಿತ ಬರ್ತಾನೆ ಇರ್ತೀನಿ.
ಹಾ, ನೆಕ್ಸ್ಟ್ ಇವಳೆ ಬರಮ್ಮ.
ಅಕ್ಕ ಗಾಡಿ
ನೆಕ್ಸ್ಟ್ ಇವಳೆ, ಇವಳು ಹೋಗ್ತಾಳೆ.
ಹಾ ಹ್ಮ್ ಹೋಗ್ತಾ ಇರ್ತೀವಿ.
ಹೋಗ್ತಾ ಇರಿ ಹೋಗ್ತಾ ಇರಿ ಅಷ್ಟೇ. ಇನ್ನೇನ್ ಲಾವಣ್ಯ ಸಮಾಚಾರ ಹೇಳಮ್ಮ ಸಮಾಚಾರ?
ಹೇಳಕ್ಕ. ಹಾಯ್.
ಮದ್ವೆ ಆಗ್ದಿರ ಲಾಸ್ಟ್ ಲಾಗು. ಹಾಗೆ ಒಂದು ಸ್ವಲ್ಪ ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ನೀವು ನನ್ನ ಇನ್ಸ್ಟಾ ಫಾಲೋ ಮಾಡ್ತಾ ಮಾಡ್ತಾ ಇದ್ದರೆ ನಿಮಗೆ ಇಲ್ಲಿ ರೀಲ್ಸ್ ಎಲ್ಲ ನೋಡಿರ್ತೀರ. ಸೊ ನನ್ನ ಇನ್ಸ್ಟಾಗ್ರಾಮ್ನ ಹೋಗಿ ಚೆಕ್ಔಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಂದು ವಿದ್ಯಾ ವೆಂಕಟ್ರಾಮ್ ಅಂತ. ಸೊ ನೀವು ಹೋಗಿ ಅದನ್ನು ಫಾಲೋ ಕೂಡ ಮಾಡ್ಬೋದು. ಆ್ಯಂಡ್ ಹಾಗೆ ಈಗ ರೀಲ್ಸ್ ಎಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಅವರು ಅರಿಶಿನ ಎಲ್ಲ ಇಟ್ ಇಡ್ತಾರೆ. ಸೊ ಆಗ ಬರೋಣ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಹೊರಡ್ತಾ ಇದ್ದೀವಿ.
ಏ ಅಷ್ಟ ಕಣೆ, ಒಂದೇ ಇದನ್ನ ಎಲ್ಲದಕ್ಕೂ ಮಾಡ್ಕೊ ಕೂತ್ಕೊಂತೀಯ.
ಮನೆ ಏನಿಲ್ಲ, ಇಲ್ಲೇ ಇದೆ, ಮುಂದೆನೇ ಇರೋದು. ಸೊ ಎಲ್ಲ ಮನೆಗೆ ಹೋಗ್ತಾ ಇದ್ದೀವಿ ಈಗ.
ಹಾ.
ಆ್ಯಕ್ಚುಲಿ ಅವಳಿಗೆ ಅರ್ಶಿನ ಶಾಸ್ತ್ರ ಮನೆ ಹತ್ರ ಮಾಡಿಲ್ಲ, ಚೌಟ್ರಿಯಲ್ಲೇ ಇಟ್ಕೊಂಡಿದ್ರು. ಸೊ ಅವರು ಸುಮ್ಮನೆ ಫೋಟೋಸ್ಗೆ ವೀಡಿಯೋಸ್ಗೆಲ್ಲ ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಇರಲಿ ಅಂತ ಹೇಳ್ಬಿಟ್ಟು ಒಂದು ನೀರೆಲ್ಲ ಹಾಕೋ ಥರ ಫೋಟೋ ಥೀಮೆಲ್ಲ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದಾರೆ. ಫುಲ್ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ. ಸೊ ಆ ವೀಡಿಯೋಸ್ನು ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ನೋಡಿದೆ ನಮ್ಮ.
ಮುನ್ನಾಗಪ್ಪ ಮಗಳು ನೋಡ್ಲಿ ಸಿಕ್ಕೋಳ.
ಈವ್ನಿಂಗ್ ಲೈಟ್ಸ್ ನೋಡಿ ಈ ಥರ ಆಯಿತು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ.
ನಾವೇನಾದ್ರೂ ಕೆಲ್ಸಕ್ಕೆ ಅಂದ್ರಲ್ಲ
ಸೊ ಈ ಥರ ಲೈಟ್ಸ್ ಎಲ್ಲ ಅರೇಂಜ್
ಆಹಾ,
ಬೇಡ,
ಆಗಿತ್ತು. ಆ್ಯಂಡ್ ಈಗ ಬಂದು ಮೆಹಂದಿ
ಯಾಕೆ ನೋಡ್ಬಿಡ ನೀನು.
ಟೊಮೆಟೊ ಗೊಜ್ಜು ಮಾಡಿಕ್ತೀನಿ.
ಶಾಸ್ತ್ರ ಇದೆ. ಸೊ ನಾನು, ದೊಡ್ಡಮ್ಮ, ಅಶ್ವ ದೊಡ್ಡಮ್ಮ ಮತ್ತು ಅಮ್ಮ ಎಲ್ಲ ಹೋಗಿ ಸುಮ್ಮನೆ ವಿಸಿಟ್ ಕೊಟ್ಕೊಂಡು ಬಂದ್ವಿ.
ನೋಡಿ ಇವತ್ತು ಮೆಹಂದಿ ಡೇ ಮಮತಮ್ಮಂದು.
ಡ್ಯಾನ್ಸ್ ಆಡೋಕ್ಕೆಲ್ಲ ಅಂತ ಇದೆ.
ಅಮ್ಮ ನಿನ್ನೆ ಒಂದು ಕುಣಿದ್ರು ಕುಣಿದ್ರು ನನ್ನ ಸ್ನಾ
ಇಲ್ಲ ಮರಿ, ಎಲ್ಲಿ ಇವಾಗ ಅಜ್ಜಾರು ಸೆಟ್ ಮಾಡ್ಕೊಂಡು ಮಾಡ್ಕೊಂಡಿರೋದ ವರ್ಷ ಆಯ್ತು.
ಮೆಹಂದಿ ಫಂಕ್ಷನ್ಗೆ ಕರೆದಿದ್ದಾರೆ. ಇವರೇ ಇನ್ಚಾರ್ಜ್ ಇಲ್ಲಿದ್ದಾರಲ್ವಾ ಅವರೇ. ಅಯ್ಯ ತೋರ್ಸಿಂಗೆ.
ನೋಡಿದ್ರಲ್ಲ, ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this vlog. Lots of love. Thank you.